ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಎಲ್ಲ ಕೆಲಸ ಆಯಿತು, ನಾಷ್ಟ ಆಯಿತು, ಪೂಜೆ ಆಯಿತು. ಒಂದು ಸ್ವಲ್ಪ ಆಚೆ ಹೋಗಬೇಕು, ಸ್ವಲ್ಪ ಶಾಪಿಂಗ್ಗೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನೋಡೋಣ, ಆಚೆ ಹೋಗಬೇಕು, ಏನೇನು ತೊಗೊತೀವಿ ಅಂತ ನೋಡಿ ಆಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವತ್ತು ಶಾಪಿಂಗ್ ಹೋಗಿದ್ವಿ. ಶಾಪಿಂಗ್ ಅಂದರೆ ಮನೆಯಲ್ಲೇ ಸ್ವಲ್ಪ ಐಟಮ್ ಇದ್ದಿರಲಿಲ್ಲ, ಅದಕ್ಕೆ ತರೋಕೆ ಹೋಗಿದ್ವಿ ಅಂಗಡಿಗೆ. ಇಲ್ಲೇ ಒಂದು ಚಿಕ್ಕ ಮಾಲ್ ಇದೆ, ವಿಶಾಲ್ ಮಾಲ್ ಅಂತ, ಅದರಲ್ಲಿ ಹೋಗಿದ್ವಿ. ಅದಕ್ಕೆ ಏನೇನು ತಂದಿದ್ದೀವಂತ ತೋರಿಸ್ತೀನಿ ನೋಡಿ. ಇವಾಗ ಫಸ್ಟು ಮಾಪ್ ಇದ್ದಿರಲಿಲ್ಲ ಮನೆ ಒರ್ಸೋಕೆ ಫ್ರೆಂಡ್ಸ್. ಕೈಯಲ್ಲೇ ಒರೆಸಿ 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 ಕುಂತ್ಕೊಂಡು ಒರೆಸಿ ಒರೆಸಿ ಕಾಲೆಲ್ಲ ನೋವು ಬರ್ತೈತಂತ ಒಂದು ಮಾಪ್ ತೊಗೊಂಡಿದ್ದೀನಿ ನೋಡಿ. ಒಂದು ಮಾಪು. ಇಷ್ಟು ವರ್ಷ ಎಲ್ಲ ಕೈಯಲ್ಲೇ ಒರೆಸಿದ್ದೀನಿ, ಇವಾಗ ಆಗ್ತಾಯಿಲ್ಲ. ಜಾಸ್ತಿ ಕಾಲು ನೋವು ಬರ್ತಾಯಿದ್ದಾವೆ, ಹೊಟ್ಟೆ ಜಾಸ್ತಿ ಭಾರ ಕಾಲು ಮೇಲೆ ಬಿದ್ದು ಬಿದ್ದು. ಹಾಗೆ ಒಂದು ಪೊರ್ಕೆನೂ ಇದ್ದಿರಲಿಲ್ಲ, ಪೊರ್ಕೆ ಒಂದು ತೊಗೊಂಡ್ವಿ. ಜಾಸ್ತಿ ಏನು ಐಟಮ್ ಇಲ್ಲ, ಯಾವ್ದ್ಯಾವ್ದು ಇದ್ದಿರಲಿಲ್ಲ ಅದಷ್ಟೇ ತರೋಕೆ ಹೋಗಿದ್ವಿ. ಶಾಪಿಂಗ್ಗೆ ನಾಳೆ ಹೋಗ್ಬೇಕಂದಿದ್ದೀವಿ, ನೋಡೋಣ. ಹಾಗೆ ಬಟ್ಟೆ ಒಣಗಿ ಹಾಕೋಕ್ಕೆ ಕ್ಲಿಪ್ಪು, ಮಳೆಗಾಲದಲ್ಲಿ ಗಾಳಿ ಜಾಸ್ತಿ ಇರುತ್ತೆ, ಅದಕ್ಕೆ ಎರಡು ಜೊತೆ ಕ್ಲಿಪ್ಪು. ಹಾಗೆ ಒಂದು ಬಾಟಲ್ ತೊಳೆಯೋಕೆ ನೋಡಿ, ನೀರು ಕುಡಿಯೋ ಬಾಟಲ್ ತೊಳೆಯೋಕ್ಕೆ ಒಂದು ಬ್ರಷ್ ಇದ್ದಿರಲಿಲ್ಲ, ಅದೊಂದು ಬ್ರಷ್ ತೊಗೊಂಡ್ಬಂದ್ವಿ. ಹಾಗೆ ಅದು ಒಳಗಡೆ ಮೇಲೆ ಮಾತ್ರ ತೊಳಿತೀವಿ. ಹಾಗೆ ಇದೊಂದು ಶಾಲ್ ತೊಗೊಂಬಂದಿದ್ದೀವಿ ನೋಡಿ, ಈ ಥರ ಇದೆ, ಚೆನ್ನಾಗಿದೆ ಶಾಲು, ಚಿಕ್ಕದು. ಇದಕ್ಕೆ 170 ರೂಪಾಯಿ ಫ್ರೆಂಡ್ಸ್. ನೋಡಿ, ಈ ಥರ ಇದೆ ಶಾಲು. ಇದಕ್ಕೆ 170 ಇದು. ಇದು ಬಾಟಲ್ ಬ್ರಷ್ ಬಂದು 40 ರೂಪಾಯಿ ಇದೆ. ಕ್ಲಿಪ್ಪು 20 20 ಇರೋದಷ್ಟೇ ಇದು. ಇದು ಬಂದು 129 ಇದು. ಹಾಗೆ ಪೊರ್ಕೆ 100 ರೂಪಾಯಿ ಅಷ್ಟೇ. ಇದು ಬಿಟ್ಟರೆ ಇನ್ನು ತಿಂಡಿನೇ. ಒಂದು ಜೊತೆ ಚಪ್ಪಲಿ ತೊಗೊಂಡೆ. ಆಚೆ ಕಡೆ ಹಾಕೊಂಡೋಗಿದ್ದಾವೆ ಅಂದರೆ ಅವು ಫುಲ್ ಟೈಟ್ ಆಗ್ತಾಯಿದ್ದಾವೆ, ನೋವು ಬರ್ತಾಯಿದ್ದಾವೆ ಕಾಲು. ಅದಕ್ಕೆ ಚಪ್ಪಲಿ ತೊಗೊಂಡೆ. ಮನೇಲಿ ಹಾಕ್ಕೊಳಕ್ಕೆ ಮೊನ್ನೆ ತೊಗೊಂಡಿದ್ದೀನಲ್ಲ. ಇದು ಇಷ್ಟು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿರೋದು. ಅದ್ರ ಬಿಲ್ ಬಂದು ನೋಡಿ 695 ರೂಪಾಯಿಗಿದೆ. ಇಷ್ಟೇ ಇಷ್ಟು ನಾಲ್ಕೈದು ಐಟಮ್ಗೆ ಇಷ್ಟು. ಹಾಗೆ ಅಲ್ಲೇ ಬೇಕ್ರಿ ಇತ್ತು, ತಿಂಡಿ ತೊಗೊಂಬಂದ್ವಿ. ಹಂಗೆ ಜಾಸ್ತಿ ಏನಿಲ್ಲ. ನಾ ಶಾಪ್ ಇಲ್ಲಿ ಜಾಸ್ತಿ ಇದು ಸಿಗೋಲ್ಲ, ಬಟ್ಟೆ ಅಂಗಡಿಗಳಲ್ಲೆಲ್ಲ ಇದ್ದಾವೆ, ಅಂದರೆ ಅಷ್ಟೊಂದು ರೇಟ್ಗಳು ಜಾಸ್ತಿ. ಇಲ್ಲಿ ಕಮ್ಮಿ ಅಂಗಡಿಗಳಿರೋದು ನಮ್ಮ ಏರಿಯಾದಲ್ಲಿ. ಅದಕ್ಕೆ ಮಾಲ್ ಒಂದಿದೆ. ಈ ತಿಂಡಿಗಳು ತಂದಿದ್ದೀವಿ ನೋಡಿ. ಇದು ರಸ್ಕ್ ಖಾರಿ, ನಮ್ಮ ಸೈಡ್ ಖಾರಿ ಅಂತೀವಿ, ನನಗೆ ತುಂಬ ಇಷ್ಟ ಇದಷ್ಟು. ಹಾಗೆ ಈ ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟ್ ಅಂತೀವಿ ನಮ್ಮ ಸೈಡು. ಯಾರ್ಯಾರು ತಿಂದಿದ್ದೀರಂತ ಊರ ಸೈಡ್ ಇರೋರಿಗೂ ಗೊತ್ತು, ಇಲ್ಲೂ ಗೊತ್ತು. ಜಾಸ್ತಿ ಸಂತೆಯಲ್ಲಿ ಸಿಗ್ತವೆ ನಮ್ಮ ಊರ ಸೈಡೆಲ್ಲ, ಚೆನ್ನಾಗಿರುತ್ತೆ. ಎರಡು ಥರ ತೊಗೊಂಡಿದ್ದೀನಿ. ಹಾಗೆ ಮಿಕ್ಚರ್ ಒಂದು 100 ಗ್ರಾಮ್, ಪ್ಲೇನ್ ಕೇಕ್ ಒಂದು 100 ಗ್ರಾಮ್ ಅಷ್ಟೇ ತೊಗೊಂಡಿರೋದು. ಹಾಗೆ ಇದೊಂದು ಮಿನಿ ಹಾರ್ಟ್ ಬಿಸ್ಕೆಟ್ ಇರುತ್ತಲ್ಲ ಅದು. ಇಷ್ಟು ತಿಂಡಿ ಇದು. ಇಷ್ಟಕ್ಕೆ ಇವತ್ತು ನೋಡಿ ಸುಮ್ಮನೆ 1000 ರೂಪಾಯಿ ವೇಸ್ಟ್ ನೋಡಿ ಫ್ರೆಂಡ್ಸ್. 1000 ರೂಪಾಯಿ ಜಾಸ್ತಿ ಅನಿಸುತ್ತೆ, ಆದರೆ ನೋಡೋಕ್ಕೆ ಅಷ್ಟು ಕಾಣಿಸೋದೇ ಇಲ್ಲ. ಹಾಗೆ ಇವಾಗ ಸಂಜೆ ಅಡುಗೆ ಮಾಡೋಕ್ಕೆ ತರಕಾರಿನೂ ಇದ್ದಿರಲಿಲ್ಲ, ಸೊಪ್ಪು ಅಷ್ಟೇ ತಂದಿರೋ, ತರಕಾರಿ ಏನಿಲ್ಲ. ಒಂದೆರಡು ನುಗ್ಗೆಕಾಯಿ, ಹಾಗೆ ಈರುಳ್ಳಿ ಸೊಪ್ಪು, ಪಾಲಕ್ ಸೊಪ್ಪು ಅಷ್ಟೇ ತಂದಿರೋದು ನೋಡಿ. 15 ರೂಪಾಯಿ ಇವಾಗ ಕಮ್ಮಿ ಆಗಿದೆ ಸೊಪ್ಪುಗಳ ರೇಟು. ಇದು ಪಾಲಕ್ ಸೊಪ್ಪು ಎಷ್ಟೊಂದು ರೇಟ್ ನೋಡಿ, ಇವಾಗ 15 ರೂಪಾಯಿ. ಇವು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅಷ್ಟು ತಂದ್ವಿ. ಇಷ್ಟಕ್ಕೆ 60 ರೂಪಾಯಿ ಆಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಮೂರೇ ಮೂರು ಐಟಮ್ಗೆ 4 60 ರೂಪಾಯಿ ಆಯಿತು. ಇನ್ನು ಇವಾಗ ಅಡುಗೆ ಮಾಡ್ತೀನಿ. ಕಸ ಗುಡಿಸಿ, ದೀಪ ಅಂಟಿಸಿ ಇರು ಇರಾಕ ಹಂಗೆ ಮಾಡ್ಬಾರ್ದು ಸಿಂಚು. ಇವಾಗ ಪೂಜೆ ಮಾಡಿ, ಇವಾಗ ಮಳೆ ಬರ್ತಾರೆ, ಫುಲ್ ಮೋಡ, ಮಳೆ ಬರ್ತಾಯಿದೆ ಆಲ್ರೆಡಿ. ಅದಕ್ಕೆ ಬೇಗ ಬೇಗ ಈರುಳ್ಳಿ ಸೊಪ್ಪು ಮಾಡಿಬಿಡ್ತೀನಿ. ಈರುಳ್ಳಿ ಸೊಪ್ಪು ಚಪಾತಿ ಇಲ್ಲ ರೊಟ್ಟಿ ಮಾಡಿಬಿಡ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಇಷ್ಟು ಐಟಮ್ಗೆ 1000 ರೂಪಾಯಿ ಮಾಡ್ಕೊಂಬಂದಿದ್ದೀವಿ ಇವತ್ತು.
1000 ರೂಪಾಯಿ.
ಇದು ನೋಡಿ ನಂದು ಇವತ್ತು ಶಾಪಿಂಗು ಇಷ್ಟೇ ಇಷ್ಟು. ನಾಳೆ ನೋಡ್ತೀವಿ.
ಶಾಪಿಂಗ್.
ಇವಾಗ ಅಡುಗೆ ಮಾಡಿ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಸಿಗ್ತೀನಿ ಅಡುಗೆ ಮಾಡುವಾಗ.
ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಕಸ ಗಿಸ ಗುಡಿಸಿ ಫ್ರೆಶಪ್ ಆಗಿ ದೀಪ ಅಂಟಿಸಿ ಟೀ ಕುಡಿದು ಈರುಳ್ಳಿ ಸೊಪ್ಪು ಬಿಡಿಸ್ಕೊಂಡು ಸೊಪ್ಪು ಮಾಡಬೇಕು. ಟೀಗೆ ಇಟ್ಟಿದ್ದೀನಿ, ಬನ್ನಿ ಟೀ ಕುಡಿದ್ಬಿಟ್ಟು ಸೊಪ್ಪು ಬಿಡಿಸ್ಕೊಳ್ತೀನಿ.
ಇವಾಗ ಟೀ ಕುಡಿತಾ ಇದ್ದೀನಿ, ಬ್ಲ್ಯಾಕ್ ಟೀ ಮತ್ತು ಖಾರಿ. ಇವು ಹೇಳಿದ್ನಲ್ಲ ರಸ್ಕು, ಇವು ನಂಗೆ ತುಂಬ ಇಷ್ಟ. ನಾವು ಖಾರಿ ಅಂತೀವಿ ಅದಕ್ಕೆ. ಇವಾಗ ಬಿಸಿ ಬಿಸಿದು ಖಾರಿ ಟೀ ಕುಡಿದು ಆಮೇಲೆ ಸಿಗ್ತೀನಿ. ಇವಾಗ ಸಂಜೆ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಅದೇ ಸೊಪ್ಪಲ್ಲೇ ಇರುತ್ತಲ್ಲ, ಅದೇ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 4 ಮೆಣಸಿನ್ಕಾಯಿ, ಹಾಗೆ ಸೊಪ್ಪು ಈ ಥರ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಟಿದ್ದೀನಿ. ಇವಾಗ ಸೊಪ್ಪು ಮಾಡಿ ಪಲ್ಯ ಸೊಪ್ಪಿಗೆ ಹಾಕಿ ಚಪಾತಿ ಹಿಟ್ಟು ಕಲಿಸ್ಕೊಂಡು ಚಪಾತಿ ಮಾಡಿದರೆ ಆಯಿತು. ಒಂದು ಕಡಾಯಿ ಬಿಸಿ ಇಕ್ಕಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿ ಸೊಪ್ಪು. ಆಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದೆ. ಸೊಪ್ಪು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಚಪಾತಿ ಅದು. ಇವಾಗ ಊಟ ಮಾಡಿ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಊಟ ಆಯಿತು. ರಾತ್ರಿ ಇದು ಸೊಪ್ಪು ಮಾಡೋದು ತೋರ್ಸೋಕ್ಕಾಗಲಿಲ್ಲ, ಹಂಗೆ ಮಾತಾಡ್ಕೊಂಡು ಕುಂತ್ಕೊಂಡೆ. ಅದಕ್ಕೆ ಸೊಪ್ಪೇನು ಅದೇನು ಈರುಳ್ಳಿ ಸೊಪ್ಪು ಈಜಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಸೊಪ್ಪು ಹಾಕಿ ಸ್ವಲ್ಪ ಪೂರ್ತಿ ನೀರು ಡ್ರೈ ಆಗೋವರೆಗೂ ಬೇಯಿಸಬೇಕು. ಇಷ್ಟ ಇದ್ದವರು ಕಡಲೆ ಬೀಜ ಹಾಕ್ತಾರೆ, ಇಲ್ಲ ಹಂಗೇನು ಬೇಳೆ ಹಾಕ್ಬಿಟ್ಟು ಹೆಸರು ಬೇಳೆ ಹಾಕ್ಬಿಟ್ಟು ತಿನ್ಬೋದು. ಇನ್ನಾಯಿತು, ಊಟ ಗೀಟ ಆಯಿತು. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಮಲಗೋದಷ್ಟೇ. ಇನ್ನು ಈ ವಿಡಿಯೋ ಇಷ್ಟ ಆಗಿದೆ, ಒಂದು ಸಿಂಪಲ್ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಒಂದಿಗೆ. ಇಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care, bye bye.